ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆಗೆ ತಿಂಡಿಗೆ ನಾನು ಎಣ್ಗಾಯಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತು ಬದನೆಕಾಯಿ ಎಷ್ಟು ಇದೆ ಗಿಡದಲ್ಲಿ, ತುಂಬ ಅಂದರೆ ತುಂಬ ಬದನೆಕಾಯಿ ಬಿಡ್ತಾ ಇದೆ. ಆಫೀಸ್ಗೆ ಅಲ್ಲಿ ಇಲ್ಲಿ ಕೊಡ್ತಾನೆ ಇರ್ತೀನಿ, ಅಷ್ಟು ಬದನೆಕಾಯಿ ಬಿಡ್ತಾಯಿದೆ. ಒಂದು ಗಿಡ ಇದ್ದರೆ ಸಾಕು, ನಮಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ. ಯಾವಾಗಲಾದರೂ ಒಂದು ಎರಡು ಬದನೆಕಾಯಿ ಹಾಕ್ತೀನಿ ಅಷ್ಟೇ ಸಾಂಬಾರಿಗೆ, ಅದು ಬಿಟ್ಟರೆ ಏನು ಅಷ್ಟೊಂದು ಯೂಸ್ ಇಲ್ಲ. ಅದಕ್ಕೆ ಕೌಶಿ ಹೇಳ್ತಾ ಇದ್ದ, ಎಣ್ಗಾಯಿ ಮಾಡಮ್ಮ, ಇಲ್ಲಾಂದರೆ ಬದನೆಕಾಯಿ ಹಾಕ್ಬಿಟ್ಟು ವಾಂಗಿಬಾತ್ ಗೊಜ್ಜು ಮಾಡಮ್ಮ, ಈ ಥರ ಎಲ್ಲ ಹೇಳ್ತಾ ಇದ್ದ. ಅದಕ್ಕೆ ಫ್ರಿಜ್ಜಲ್ಲಿ ಬದನೆಕಾಯಿ ತುಂಬಾ ಇತ್ತು, ಅದಕ್ಕೆ ತುಂಬ ಏನು ಮಾಡಿಲ್ಲ, ಸ್ವಲ್ಪ ಅಷ್ಟೇ ಮಾಡಿರೋದು. ಯಾಕೆಂದರೆ ಬದನೆಕಾಯಿ ಅಂದ ತಕ್ಷಣ ಯಾರೂ ಸರಿಯಾಗಿ ತಿನ್ನಲ್ಲ. ಅದಕ್ಕೆ ಮೋಹನ್ ಮಾಮ ತಿಂತಾರೆ, ಅಂದರೆ ಒಂದು ಎರಡು ಅಷ್ಟೇ ಹಾಕಿಸ್ಕೊಂಡು ತಿನ್ನುವಂಥದ್ದು. ಉಳ್ದಿರೋದನ್ನ ಸ್ವಲ್ಪ ಹಿಂಗೆ ಆಫೀಸಿಗೂ ಕಳ್ಸೋಣ ಅಂತೇಳಿ ಇಲ್ಲಿ ಬದನೆಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಣ್ಗಾಯಿಗೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾವೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಿಟ್ಟು ಅದಕ್ಕೆ ಮಸಾಲೆ ಎಲ್ಲ ತುಂಬಿ, ಅಂದರೆ ಬದನೆಕಾಯಿ ಇದೆಯಲ್ಲ ಅದಕ್ಕೆ ಒಂದೊಂದು ಬದನೆಕಾಯಿನೂ ತೊಗೊಂಡು, ಅಂದರೆ ಪೀಸ್ ಮಾಡಿ ಇಟ್ಟಿರ್ತೀವಲ್ಲ ಕಟ್ ಮಾಡಿ, ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ತುಂಬಿಟ್ಟು ಇಟ್ಟು ಆಮೇಲೆ ಅದನ್ನು ಫ್ರೈ ಮಾಡಿ ಮಾಡ್ತೀವಿ. ಆದರೆ ಒಬ್ಬೊಬ್ಬರು ಇನ್ನೊಂದು ಥರ ಮಾಡ್ತಾರೆ, ಅಂದರೆ ಬೇರೆ ಬೇರೆ ಥರ, ಅಂದರೆ ಅವರವರ ಶೈಲಿಯಲ್ಲಿ ಅವರು ಎಣ್ಗಾಯಿನ ಮಾಡ್ತಾರೆ.
ಕೌಶಿ, ಕೌಶಿ, ಏ ಕೌಶಿ, ಎದ್ದೇಳು, ಟೈಮ್ ಆಯಿತು.
ನಮ್ಮ ಒಂದು ಶೈಲಿ ಈ ಥರ ಮಾಡ್ತೀನಿ ನಾನು ನಾನು ಹೆಚ್ಚಾಗಿ ಈ ಥರನೇ ಮಾಡೋದು. ಈ ಥರ ಮಾಡಿದ್ರೆ ರೊಟ್ಟಿ ಚಪಾತಿ ಈ ಥರ ಎಲ್ಲ ಮಾಡಿಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಬದನೆಕಾಯಿ ಅಂದ ತಕ್ಷಣ ತುಂಬ ಜನ ತಿನ್ನಲ್ಲ, ಆದರೆ ಅದರಲ್ಲಿ ಐರನ್ನು ತುಂಬಾ ಜಾಸ್ತಿ ಇರುತ್ತೆ, ಒಳ್ಳೆಯದು. ಆದರೆ ಇಷ್ಟ ಆಗಲ್ಲ, ಏನಾಗ ಏನು ಮಾಡ್ತೀರಾ. ಒಬ್ಬೊಬ್ಬರಿಗೆ ಅದು ಬದನೆಕಾಯಿ ಎಲ್ಲ ತಿಂದರೆ ಹಿ ಈ ಇಚ್ಚಿಂಗ್ ಥರ ಆಗುತ್ತೆ, ಅಂದರೆ ಕಡ್ತ ನವೆ ಅಂತ ಏನು ಹೇಳ್ತೀವಿ ಅದು ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಒಬ್ಬೊಬ್ಬರು ತಿನ್ನಲ್ಲ. ಆ ಥರ ಏನಾದರೂ ಇದ್ದರೆ ತಿನ್ನೋಕ್ಕೆ ಹೋಗಬೇಡಿ. ಮತ್ತು ಒಬ್ಬೊಬ್ಬರಿಗೆ ಹೀಟಾದರೂ ಒಬ್ಬೊಬ್ರಿಗೆ ಆಗಲ್ಲ. ಆ ಥರ ಇದ್ದಾಗ ಒಂದು ಎರಡು ಪೀಸ್ ತಿನ್ಬೋದು, ತಿನ್ನಲೇಬಾರ್ದು ಅಂತೇನಿಲ್ಲ. ಒಂದು ಪೀಸ್ ಎರಡು ಪೀಸ್ ಹಾಕ್ಕೊಂಡು ಗ್ರೇವಿ ಜೊತೆ ತಿನ್ಬೋದು. ಇದು ಹೀಟಾಗಿರೋದ್ರಿಂದ, ಅಂದರೆ ಎಣ್ಗಾಯಿ ಹೀಟಾಗಿರೋದ್ರಿಂದ ಮತ್ತು ಅದಕ್ಕೆ ಚಪಾತಿ ಎಲ್ಲ ಮಾಡಿದ್ರೆ ಅಷ್ಟು ಸರಿ ಇರೋಲ್ಲ. ಯಾಕೆಂದರೆ ಚಪಾತಿನೂ ಕೂಡ ಹೀಟು, ಇದು ಹೀಟಾಗುತ್ತೆ. ಆದ್ದರಿಂದ ನಾನು ಇದಕ್ಕೆ ದೋಸೆ ಮಾಡ್ತಾಯಿದ್ದೀನಿ. ಯಾವ ಥರ ದೋಸೆ ಅಂದರೆ, ಅಮ್ಮ ಎಲ್ಲ ಇದು ತುಂಬ ಮಾಡ್ತಿದ್ರು ಆವಾಗ. ಇನ್ಸ್ಟೆಂಟ್ ದೋಸೆ ಅಂತಲೇ ಹೇಳ್ಬೋದು ಇದನ್ನು. ನಾನು ಅಷ್ಟು ಇಷ್ಟು ವರ್ಷ ಆದ್ರೂ ಒಂದಿನನೂ ಮಾಡಿರಲಿಲ್ಲ. ಹಾಗೆ ನೆನಪಾಗ್ಬಿಟ್ಟು ಓಕೆ ದೋಸೆ ಮಾಡೋಣ ಅಂಥೇಳಿ. ಇದು ಇನ್ಸ್ಟೆಂಟ್ ದೋಸೆ ಯಾವ ಥರ ಅಂದರೆ, ಅಕ್ಕಿನ ನೆನೆಸೋದು, ಬರೀ ಅಕ್ಕಿ ಅಷ್ಟೇ ನೆನೆಸ್ಬಿಟ್ಟು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿನ ಹಾಕಬೇಕು. ತುಂಬ ತೆಂಗಿನಕಾಯಿನ ಹಾಕ್ಬಾರ್ದು. ತುಂಬ ತೆಂಗಿನಕಾಯಿ ಹಾಕಿದಾಗ ಅದು ದೋಸೆ ನೀಟಾಗಿ ಬರಲ್ಲ. ಯಾಕೆಂದರೆ ಅದು ತೆಂಗಿನಕಾಯಿ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಸಿದ್ರೆ ಸಿದ್ರೆ ಅಂತ ಹೇಳ್ತಿದ್ವಿ, ಅದು ನೀಟಾಗಿ ದೋಸೆ ಎಲ್ಲ ಹಾಕೋದಕ್ಕೆ ಬರೋದಿಲ್ಲ. ಅದಕ್ಕೆ ಒಂದು ಲೋಟ ಅಥವಾ ಒಂದು ಪಾವು ತೆಂಗಿನಕಾಯಿಗೆ ಒಂದು ಚಿಕ್ಕದು ಹೋಳು ಬರುತ್ತೆ ನೋಡಿ ಮುಂದೆ ತೆಂಗಿನಕಾಯಲ್ಲಿ, ಅಂದರೆ ತೆಂಗಿನಕಾಯಿ ಒಡೆದಾಗ ಆ ಮುಂದೆದು ತೆಂಗಿನಕಾಯ್ದು ಚಿಪ್ಪೇನು ಬರುತ್ತೆ ಅದರಲ್ಲಿ ಒಂದು ಅರ್ಧ ಹಾಕಿದ್ರೆ ಸಾಕು. ಅಂದರೆ ಚಿಕ್ಕ ಹೋಳಾದರೆ ಫುಲ್ ಹಾಕಿ, ಅಥವಾ ದೊಡ್ಡ ಹೋಳಾದರೆ ಅರ್ಧ ತೆಂಗಿನಕಾಯಿ ಹಾಕಿದರೆ ಸಾಕು. ಅದು ಜಾಸ್ತಿನೇ, ಸ್ವಲ್ಪನೇ ಹಾಕಿ ಆದಷ್ಟು ಹಾಕ್ಬಿಟ್ಟು ಅಲ್ಲೇ ರುಬ್ಬಿಟ್ಟು ನೆನೆಸ್ಬೇಕು. ಒಟ್ಟಲ್ಲಿ ತೆಂಗಿ ಅಕ್ಕಿನ ನೆನೆಸ್ಬೇಕು. ಒಂದು ಫೋರ್ ಅವರ್ ಅಥವಾ ತ್ರೀ ಅವರ್ ನೆನೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿನ ಹಾಕಿ ರುಬ್ಬಿಟ್ಟು ಮತ್ತು ಅದಕ್ಕೆ ಉಪ್ಪೆಲ್ಲ ಹಾಕಿಬಿಟ್ರೆ ಅಲ್ಲಿಗೆ ದೋಸೆ ರೆಡಿ ಅಂತ. ಅದು ಇನ್ಸ್ಟೆಂಟ್ ದೋಸೆ ಅಂತೇಳಿ ನಮ್ಮಮ್ಮ ಎಲ್ಲ ಅದನ್ನ ಕಾಯಿ ದೋಸೆ ಅಂತ ಹೇಳೋರು. ಅದನ್ನೇ ಇದಕ್ಕೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಸಡನ್ನಾಗಿ ಮಾಡೋದು, ಅಂದರೆ ಇನ್ಸ್ಟೆಂಟ್ ದೋಸೆ ಅಂತಲೇ. ಹಾಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ಕಾಯಿ ದೋಸೆ ಏನಿದೆ ಇದನ್ನೇ ಇವಾಗೇನು ರುಬ್ಬಿಟ್ಕೊಂಡಿರ್ತೀರ ಅದಕ್ಕೆ ಸ್ವಲ್ಪ ಜಾಸ್ತಿ ನೀರೆಲ್ಲ ಹಾಕಿಬಿಟ್ಟು ನೀವು ಹಾಕಿದ್ರೆ ನೀರು ದೋಸೆ ಆಗುತ್ತೆ. ನೀರು ದೋಸೆನೂ ಅಷ್ಟೇ ಇದೇ ಥರನೇ ಮಾಡ್ತಾರೆ. ಕಾಯಿ ಮತ್ತು ಅಕ್ಕಿನ ರುಬ್ಬಿಟ್ಟು ತೆಳ್ಳಗೆ ಮಾಡಿಕೊಂಡು ತುಂಬ ಸ್ವಲ್ಪ ನೀರು ಥರ ಮಾಡಿ ಹಾಕಿದ್ರೆ ನೀರು ದೋಸೆ. ಇದನ್ನೇ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ಕಾಯಿ ದೋಸೆ. ಓಕೆ, ತುಂಬ ಟೇಸ್ಟ್ ಇತ್ತು. ಕೌಶಿ ಎಲ್ಲ ಇಷ್ಟಪಟ್ಟು ಚೆನ್ನಾಗಿದೆ ಅಮ್ಮ ಅಂತೇಳಿ. ಏಕೆಂದರೆ ಕಾಯಿ ಮತ್ತು ಅಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಮತ್ತು ಹಾಗೆ ಪ್ಲೈನು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಏನೋ ಒಂಥರ ಡಿಫ್ರೆಂಟು. ಈಗ ಕಾಯಿ ಮತ್ತು ದೋಸೆನ ಕಚ್ಕೊಂಡು ತಿಂದರೆ ಯಾವ ಥರ ಇರುತ್ತೆ ಆ ಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಅದಕ್ಕೆ ಅವನು ಕೂಡ ಇಷ್ಟಪಟ್ಟು ತಿಂದ. ಮತ್ತು ನೋಡಿ ಇವಾಗ ಇಷ್ಟೇ ಉಳಿದಿರೋದು. ಮೋಹನ್ ಮಾಮನಿಗೆ ಆಫೀಸಿಗೂ ಕಳಿಸ್ತವ್ರು ಆಫೀಸ್ಗೆ. ಉಳ್ದಿರೋದು ಇಷ್ಟೇ. ಇದರಲ್ಲಿ ಸ್ವಲ್ಪನೇ ತಿಂತೀನಿ, ಯಾಕೆಂದರೆ ಹೀಟು ಅಂತೇಳಿ ಸ್ವಲ್ಪ ಭಯ ಅಷ್ಟೇ. ಓಕೆ, ಇದು ಲಾಸ್ಟಲ್ಲಿ ನಾನು ತಿಂತಾ ಇರುವಂಥದ್ದು. ಒಂದು ದೋಸೆ ಕಿತ್ತೋಗ್ಬಿಟ್ಟಿತ್ತು, ಅಂದರೆ ಸರಿಯಾಗಿ ಬಂದಿರಲಿಲ್ಲ. ಆ ದೋಸೆ ಈ ದೋಸೆ ಹಾಕ್ಕೊಂಡು ನಾನು ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಈ ಸ್ಟೆಪ್ ಹತ್ರ ಏನಿದೆ ಇಲ್ಲಿ ಸುಮಾರು ಒಂದು ಎರಡು ಮೂರದು ಮೂರು ದಿನದ ಹಿಂದೆ ಕಂಬಳಿ ಹುಳಗಳು ಎಲ್ಲಿಂದ ಬಂತು ಏನೂ ಗೊತ್ತಿಲ್ಲ. ಸುಮಾರು ಒಂದು ಏಳೆಂಟು ಕಂಬಳಿ ಹುಳಗಳು ಸಿಕ್ಕಿದೆ. ಮೂರು ದಿನ ಆಯಿತು. ಅದಾದಮೇಲೆ ನನಗೆ ಇಲ್ಲೆಲ್ಲ ಬಟ್ಟೆ ಒಣಗಾಕೋಕ್ಕೆ ಭಯ, ಬಟ್ಟೆ ಮೇಲೆ ಕುತ್ಕೊಬಿಟ್ರೆ ಅಂತ ಭಯ ಆಗುತ್ತೆ. ಆದರೆ ಫುಲ್ ಇಲ್ಲೆಲ್ಲ ನೋಡಿದೆ, ಎಲ್ಲೂ ಕೂಡ ಕಂಬಳಿ ಹುಳ ಎಲ್ಲೂ ಕಾಣಿಸಿಲ್ಲ. ಆದರೆ ಸ್ಟೆಪ್ ಹತ್ರ ಮಾತ್ರ ಕಂಬಳಿ ಹುಳಗಳಿದೆ. ಅದು ಸಣ್ಣ ಸಣ್ಣ ಮರಿಗಳು, ಅಂದರೆ ಒಂದು ಚಿಕ್ಕದು ಕಣ, ತುಂಬ ಚಿಕ್ಕದು. ಅಷ್ಟು ಚಿಕ್ಕ ಚಿಕ್ಕ ಮರಿಗಳು ಅದು ಹೆಂಗೆ ಬಂದಿದೆ ಏನೂ ಗೊತ್ತಿಲ್ಲ. ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾನೆ ಇದೆ. ಆದರೆ ಇಲ್ಲೆಲ್ಲಾದರೂ ಗೋಡೆಯಲ್ಲಿ ಏನಾದರೂ ಇದೆಯಾ ಅಂದರೆ ಗೋಡೆಲ್ಲೆಲ್ಲೂ ಇಲ್ಲ. ನನಗೆ ಈಗ ಅದಕ್ಕೆ ಬಟ್ಟೆ ಒಣಗಾಕೋದಕ್ಕೆ ಭಯ ಆಗ್ಬಿಟ್ಟಿದೆ ಇವಾಗ. ನಾನು ಬಂದಾಗೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಎಲ್ಲಾದರೂ ಇದೆಯಾ. ಅದೇನು ಮಾಡುತ್ತೆ ಕಂಬಳಿ ಹುಳಗಳು ಈ ಥರ ಸಂಧಿ ಬರುತ್ತೆ ನೋಡಿ, ಇಲ್ಲೆಲ್ಲ ಸೇರ್ಕೊಬಿಟ್ಟಿರುತ್ತೆ, ಅದೇ ಭಯ. ಮಳೆ ಬರ್ತಾ ಇದೆ, ಸಣ್ಣ ಸಣ್ಣ ಹನಿಗಳು, ಬೆಳಗ್ಗೆಯಿಂದ ಮೋಡ ಮಳೆ. ಓಕೆ, ಬೆಕ್ಕು ಇಲ್ಲಿ ಹೊರಗಡೆ ಕುತ್ಕೊಂಡಿದೆ. ಅದು ಏನು ಮಾಡ್ತಾ ಇದೆ ಅಂದರೆ ಮುಖ ತೊಳ್ಕೊತಾ ಇದೆ ಅಂತ ಹೇಳ್ತೀವಿ ನಾವು. ನೋಡಿ, ಕೈ ಅದ್ರ ಕೈಯಿಂದ ನಾಲಿಗೆಗೆ ಟಚ್ ಮಾಡಿಕೊಂಡು ಕೈನ ಆ ಎಂಜಲಿಂದ ಇಡೀ ಮುಖನೆಲ್ಲ ತೊಳ್ಕೊತಾ ಇದೆ. ಹಳ್ಳಿ ಕಡೆ ಏನು ಹೇಳ್ತಾರೆ ಅಂತ ಅಂದರೆ ಇದಕ್ಕೆ ಈ ಥರ ಏನಾದ್ರು ಮುಖ ತೊಳ್ಕೊಂಡ್ರೆ ಬೆಕ್ಕು ನೆಂಟರು ಬರ್ತಾರೆ ಮನೆಗೆ ಅಂತ ಹೇಳ್ತಾರೆ. ಟೈಮ್ ಬಂದು ಇವಾಗ ನಾಲ್ಕು ಮುಕ್ಕಾಲು ನಾಲ್ಕು ಮುಕ್ಕಾಲಾಗ್ತಿದೆ. ಇದು ಬಂದು ನನ್ನ ಫಾರ್ಮಲ್ ಪ್ಯಾಂಟು. ಇದೇನಾಗಿದೆ ಅಂದರೆ ಸ್ವಲ್ಪ ಒಂದು ಟೂ ಮಂತ್ ಹಿಂದೆ ಅನಿಸುತ್ತೆ ನೋಡಿದೆ, ಕರೆಕ್ಟಾಗಿತ್ತು. ಟೂನೋ ತ್ರೀನೋ ಆಗಿದೆ, ಮರ್ತೆ ಹೋಗಿದೆ ನನಗೆ. ಇವಾಗ ನೋಡಿದರೆ ಸ್ವಲ್ಪ ಟೈಟ್ ಆಗ್ತಾಯಿದೆ. ಟೈಟ್ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ನೋಡಿ ತೋರಿಸ್ತೀನಿ, ಇಲ್ಲಿ ಟೈಟ್ ಆಗಿಬಿಡುತ್ತೆ ಅಂದ್ಕೊಳ್ಳಿ ಹೊಟ್ಟೆ ಜಾಗದಲ್ಲಿ. ಇಲ್ಲಿ ಟೈಟ್ ಆಗಿಬಿಟ್ಟಾಗ ಇದೇನಾಗುತ್ತೆ, ಈ ಹೊಟ್ಟೆ ಇಲ್ಲಿ ಕರೆಕ್ಟಾಗಿರುತ್ತೆ ಇಲ್ಲಿ ತನಕ. ಇಲ್ಲಿ ಪ್ಯಾಂಟ್ದು ಪಟ್ಟಿ ಥರ ಬರುತ್ತಲ್ಲ, ಅದು ಇಲ್ಲಿ ಕೂರುತ್ತಲ್ವ, ಅದು ಇಲ್ಲಿ ಟೈಟಾಗಿ ಕೂತ್ಕೊಂಡಾಗ ಈ ಥರ ಹೊಟ್ಟೆ ಹಿಂಗೆ ಇಲ್ಲಿ ದಪ್ಪ ಥರ ಬರುತ್ತೆ, ಹಿಂಗೆ ಮೇಲೆ ಬಂದ್ಬಿಡುತ್ತೆ. ಅದಕ್ಕೆ ನನಗೆ ಅಷ್ಟೊಂದು ವೇಸ್ಟ್ ಆಗೋಗುತ್ತಲ್ಲ ಅಂತ ಹೇಳಿ ನೋಡುವಾಗ ಇದಕ್ಕೆ ಆಪ್ಷನ್ ಇದೆ. ಏನಂದರೆ ತೋರಿಸ್ತೀನಿ ಒಂದು ನಿಮಿಷ.
ತುಂಬ ಟೈಟಲ್ಲ ಆದರೆ ನನಗೆ ಟೈಟಾಗಿ ಅಂದರೆ ಟೈಟಾಗಿ ಹಾಕ್ಕೊಂಡ್ರೆ ಅಷ್ಟು ಇಷ್ಟ ಆಗಲ್ಲ ಅಷ್ಟೇ. ಇದಕ್ಕೆ ಆಪ್ಷನ್ ಇದೆ, ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ಇಲ್ಲಿ ಒಂದು ಲೈನು ಹೊಲಿಗೆ ಹಾಕಿದ್ದಾರೆ. ಇದನ್ನು ಓಪನ್ ಮಾಡಿಕೊಂಡ್ರೆ ಮತ್ತು ಎರಡು ಕಡೆ ಹಾಕಿದ್ದಾರೆ. ಎಲ್ಲಿ ಅಂದರೆ ಇಲ್ಲೊಂದು ಸೈಡು ಒಂದು ಎಷ್ಟು ಬರ್ಬೋದು, ಎರಡು ಓಪನ್ ಮಾಡಿದ್ರೆ ಒಂದು ಇಂಚಷ್ಟು ದೊಡ್ಡ ಸೈಜ್ ಆಗುತ್ತೆ. ಅದಕ್ಕೆ ಇವಾಗ ಈ ಥರದ್ದು ಒಂದು ಸೂಜಿ ತಗೊಂಡು ಅದನ್ನು ಓಪನ್ ಮಾಡಿ ನೋಡೋಣ, ಇಲ್ಲಾಂದರೆ ನಮ್ಮ ಕೆಂಚಮ್ಮಂಗೆ ಗೊತ್ತೋಗುತ್ತೆ. ನಾನು ಯಾವ್ಯಾವ ಡ್ರೆಸ್ಗಳು ಟೈಟ್ ಆಗುತ್ತೆ ಅವಳು ಅವು ಆ ಡ್ರೆಸ್ಗಳು ಅವಳಿಗೆ ನೀಟಾಗಿ ಫಿಟ್ ಆಗುತ್ತೆ. ಅದಕ್ಕೆ ನಾನೇ ಯೂಸ್ ಮಾಡಬೇಕು ಅಂತೇಳಿ ಇವಾಗ ಇದು ಸ್ವಲ್ಪ ದಾರ ಎಲ್ಲ ತೆಗಿತೀನಿ. ಪಿನ್ ಬರುತ್ತೆ ನೋಡಿ, ಪಿನ್ನಲ್ಲೂ ಆಗಲ್ಲ. ಈ ಥರ ಕಾಣಿಸ್ತಿದೆಯಾ ನೋಡಿ, ಇವಾಗ ಕಾಣಿಸ್ತಿದೆ ದೊಡ್ಡ ಸೂಜಿ ಇದು. ಇದರಲ್ಲಿ ಸ್ವಲ್ಪ ನೀಟಾಗಿ ಬರುತ್ತೆ, ಅದಕ್ಕೆ ಇದರಲ್ಲೇ ತೆಗಿಯೋಣ ಅಂತೇಳಿ ಬಂದಿದ್ದೀನಿ ಅಷ್ಟೇ. ಓಕೆ, ಹ್ಞೂ ಬೇರೆಯವ್ರು ಕೊಡಬೇಕಲ್ಲ ಅಂತ ಒಂದೊಂದ್ಸರಿ ಹೊಟ್ಟೆ ಎಲ್ಲ ಉರಿಯುತ್ತೆ, ಒಂದೊಂದ್ಸರಿ ಕಷ್ಟ ಆಗುತ್ತೆ ಕೊಡೋಕ್ಕೆ. ಅಂದರೆ ತುಂಬ ಇಷ್ಟ ಆಗಿರುತ್ತೆ ಅಂದ್ಕೊಳ್ಳಿ, ಆ ಥರದ್ದೆಲ್ಲ ಬೇರೆಯವ್ರಿಗೆ ಕೊಡೋಕ್ಕೆ ನಿಜವಾಗ್ಲೂ ಇಷ್ಟನೇ ಆಗಲ್ಲ. ಓಕೆ, ಇದನ್ನೆಲ್ಲ ಓಪನ್ ಮಾಡ್ತೀನಿ, ಓಪನ್ ಮಾಡಿ ನೋಡೋಣ. ನಾನು ಆವಾಗಲೇ ಏನೋ ಹೇಳಕ್ಕೆ ಬಂದೆ, ಪಿನ್ನೆಲ್ಲ ಇರುತ್ತಲ್ಲ, ಪಿನ್ನಲ್ಲಿ ತೆಗಿಯೋಕ್ಕೆ ಹೋದರೆ ಪಿನ್ನೇ ಡೊಂಕಾಗ್ಬಿಡುತ್ತೆ. ಈ ಥರ ಸೂಜಿ ಎಲ್ಲ ಆದರೆ ನೀಟಾಗಿ ತೆಗಿಬೋದು ಅಷ್ಟೆ. ಅಂದರೆ ಪಿನ್ ಏನಂದರೆ ಬಳಕ್ತಾ ಇರುತ್ತಲ್ವ, ಗಟ್ಟಿ ಇರಲ್ಲ, ಅದರಿಂದ ಅದು ಅದೇನೇ ಡೊಂಕಾಗ್ಬಿಡುತ್ತೆ. ಒಂದು ಸ್ವಲ್ಪ ಬಂದರೆ ಸಾಕು, ಎಲ್ಲ ಓಪನ್ ಮಾಡಿಬಿಡ್ತೀನಿ. ಹ್ಞೂ, ಓಪನ್ ಆಗ್ತಾಯಿದೆ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಇದು ಬಂದು ಸಂಜೆ. ಹಾಗೆ ಮೋಹನ್ ಮಾಮ ಚಿಕನ್ ಎಲ್ಲ ತೊಗೊಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ತೊಗೊಬನ್ನಿ, ಒಂದು ಹಾಫ್ ಕೆ ಜಿ ತೊಗೊಬನ್ನಿ ಸಾಕು ಅಂತ ಹೇಳಿದ್ವಿ. ಸರಿ ಆಯಿತು ಅಂದ್ಬಿಟ್ಟು ಮೋಹನ್ ಮಾಮ ಹಾಗೆ ಹಾಫ್ ಕೆ ಜಿ ಚಿಕನ್ ತೊಗೊಬಂದಿದ್ದಾರೆ. ಹಾಗೆ ಅದ್ರ ಜೊತೆಗೆ ಕೌಶಿ ಪಾನಿಪುರಿ ಎಲ್ಲ ಕೇಳ್ತಾ ಇದ್ದ. ಅದಕ್ಕೆ ನನ್ನ ನನ್ನನ್ನು ಕೂಡ ಕೇಳಿದ್ರು, ನಿನಗೂ ಪಾನಿಪುರಿ ಬೇಕಾ ಅಂತೇಳಿ. ಅದಕ್ಕೆ ನನಗೆ ಪಾನಿಪುರಿ ಎಲ್ಲ ಬೇಡ ಅಂತ ಹೇಳಿದೆ. ಆಮೇಲೆ ಒಂದೇ ಒಂದು ತೊಗೊಬರ್ತೀನಿ, ಇಬ್ಬರು ತಿನ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಹಾಗೆ ಮಾಡಿ, ಒಂದು ತೊಗೊಬನ್ನಿ ಸಾಕು ಅಂತ ಹೇಳಿದ ಮೇಲೆ ಆಮೇಲೆ ಒಂದೇ ಒಂದು ಪಾನಿಪುರಿನ ತೊಗೊಬಂದಿದ್ದಾರೆ. ಹಾಗೆ ಪಾನಿಪುರಿ ಎಲ್ಲ ತಿಂದ್ಕೊಂಡು, ಇನ್ನು ಚಿಕನ್ ಅಂದರೆ ಡ್ರೈ ಎಲ್ಲ ಇವ್ರಿಗೆ ಇಷ್ಟನೇ ಆಗಲ್ಲ. ನನಗೆ ಡ್ರೈ ಇಷ್ಟ, ಇವರಿಗೆ ಸಾಂಬಾರೇ ಮಾಡಬೇಕು. ಚಿಕನ್ ಇರಲಿ ಮಟನ್ ಇರಲಿ ಸಾಂಬಾರೇ ಮಾಡಬೇಕು. ಅದಕ್ಕೆ ನಾನು ಇಲ್ಲಿ ಸಾಂಬಾರು ಮಾಡಬೇಕು. ಪಾನಿಪುರಿ ಎಲ್ಲ ತಿಂದ್ಕೊಂಡು ಆಮೇಲೆ ಚಿಕನ್ ಸಾಂಬಾರೆಲ್ಲ ಮಾಡಿದೆ. ಹಾಗೆ ಬೆಕ್ಕಿಗೂ ಕೂಡ ಚಿಕನ್ದು ಕಾಲು ಏನಿದೆ ಅದನ್ನು ತೊಗೊಬಂದಿದ್ದಾರೆ. ಆದಷ್ಟು ಕಡಿಮೆ ಹಾಕು ಅಂತ ಹೇಳಿದ್ದಾರೆ. ಸರಿ ಆಯಿತು ಬಿಡಿ, ಆದಷ್ಟು ಕಡಿಮೆ ಹಾಕ್ತೀನಿ ಅಂತ ಹೇಳ್ದೆ. ಓಕೆ, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.